ಕಾರ್ತಿಕ್ ಸಂಗೀತ
ಡಬ್ಬ ತರ ಡ್ರೋನ್ ಹಾರಿಸ್ತಾ ಇರ್ತಾರಲ್ಲ.
ಹೌದು. ಹಾರಿಸ್ತಾ ಇರ್ತಾರ, ಹಾರಿಸ್ತಾರ ಹೊರಗೆ ಬಂದ್ಮೇಲೆ. ಯಾರು ಇಷ್ಟ ಆಗ್ತಾರೆ?
ಯಾರು ಇಷ್ಟ ಆಗಲ್ಲ ಸರ್.
ಯಾಕೆ?
ಗೊತ್ತೇ ಇಲ್ಲ ಯಾಕೆ ಅಂತ. ಹಾ, ವಿನಯ್ ಇಷ್ಟ ಆಗ್ತಾರೆ.
ಅವ್ರ ಅಂದ ತಕ್ಷಣ ಅಂತ ಇದೆಯಾ? ಯಾವ ರೀತಿಯಲ್ಲಿ ಹೇಗೆ ಇಷ್ಟ ಆಗ್ತಾ ಇದಾರೆ?
ಆಯ್ತು, ವಿನಯ್ ಅವನ ಹೇರ್ ಸ್ಟೈಲು, ಆಮೇಲೆ ಅವ್ನ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ನೋಡಿ ಇಷ್ಟ ಆಗುತ್ತೆ.
ಹ ಗೇಮ್ಗಳಂತ ಬಂದಾಗ
ಗೇಮ್ಗಳಂತ ಬಂದಾಗಲೂ ವಿನಯ್.
ಸಂಗೀತ ಅವರು
ಸಂಗೀತ ಅವ್ರು ಬಿಡಿ, ಚೆನ್ನಾಗೆಲ್ಲ ಆಟ ಆಡಲ್ಲ.
ಯಾಕೆ? ಏ ಆಡ್ತಾರಲ್ರಿ, ಎಲ್ರಿಗೂ ಎದುರಾಕೊಂಡು ಜಗಳ ಮಾಡ್ಕೊಂಡು
ಆಡ್ತಾರೆ, ಬಟ್ ಅಷ್ಟ್ ಚೆನ್ನಾಗಿ ಆಡಲ್ಲ.
ಚೆನ್ನಾಗ್ ಆಡಲ್ಲ. ಕಾರ್ತಿಕ್ ಅವರು
ಅವು ಮಸ್ತಾಗಿ ಆಡ್ತಾನೆ.
ಮಸ್ತಾಗಿ. ಕಾರ್ತಿಕ್ ಸಂಗೀತ
ಡಬ್ಬ ತರ
ಹೌದು. ಡ್ರೋನ್ ಪ್ರತಾಪ್
ಡ್ರೋನ್ ಪ್ರತಾಪ ಚೆನ್ನಾಗ.
ಹೇಗೆ ಸೈಲೆಂಟ್ ಆಗಿರ್ತಾರಲ್ಲ ಮತ್ತೆ?
ಹಾ, ಡ್ರೋನ್ ಹಾರಿಸ್ತಾ ಇರ್ತಾರಲ್ಲ.
ಹಾರಿಸ್ತಾ ಇರ್ತಾರ, ಹಾರಿಸ್ತಾರ ಹೊರಗೆ ಬಂದ್ಮೇಲೆ. Sudeep
ಸಾಕು ಬಿಡ್ರಿ, ಆಮೇಲೆ.
ಬಿಗ್ ಬಾಸ್ ನೋಡ್ತೀಯಾ?
ಹಾ ನೋಡಿ, ವರ್ತೂರ್ ಸಂತೋಷ್.
ಯಾರು ಇಷ್ಟ ಆಗ್ತಾರೆ? ಏನಕ್ಕೆ?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಎದುರುಗಡೆ ಮಾತಾಡ್ತಾರೆ, ಏನು ಹಿಂದೆ ಮಾತಾಡಲ್ಲ.
ಹಾ, ಜಾಸ್ತಿ ಜಾಸ್ತಿ ಆಟ ಅಂತ ಬಂದಾಗ ಸೈಲೆಂಟ್ ಆಗಿರ್ತಾರಲ್ಲ, ಯಾಕೆ?
ಅದವ್ರ ಅವ್ರವ್ರ ಮೈಂಡ್ ಗೇಮು, ಅವ್ರ ಹಂಗ ಆಡೋದು.
ಹಾ, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಗೊತ್ತಾ ಏನಾರ?
ಡ್ರೋನ್ ಪ್ರತಾಪು ಜಾಸ್ತಿ ಹಿಂದೆ ಮೈಂಡ್ ಗೇಮ್ ಮಾಡ್ತಾರೆ.
ಹಾ, ವಿನಯ್
ವಿನಯ್ ಅಗ್ರೆಸಿವ್ ಆಗಿ ಆಡ್ತಾನೆ.
ನಿಮ್ಮ ಫ್ರೆಂಡ್ ಸಂಗೀತ ಅಂತ ಹೇಳ್ತಾವನಿಗೆ
ಸಂಗೀತ ಬಕೆಟ್, ಬರೀ ಬಕೆಟ್.
ಯಾಕೆ? ಚೆನ್ನಾಗ್ ಆಡ್ತಾವ್ರಲ್ರಿ, ಚೆನ್ನಾಗ್ ಆಡ್ತಾವ್ರಲ್ಲ game. Sudeep sir Bigg Boss ಹೇಗೆ ನಡೆಸ್ತಾ ಇದಾರೆ?
ಚೆನ್ನಾಗಿ ನಡ್ಸ್ತಾ ಇದಾರೆ. ಅದಕ್ಕೆ ಟಿ ಆರ್ ಪಿ ಜಾಸ್ತಿ ಅದ್ರಲ್ಲೇ ಇರೋದು, ಎಲ್ಲಾರು ಅದಕ್ಕೆ ನೋಡ್ತಾ ಇರೋದು.
Okay, thank you.